ಇವತ್ತು ಗಣೇಶನ ಪ್ರತಿ ವರ್ಷ ಕೂಡ ಈ ರಥೋತ್ಸವಕ್ಕೆ ಸಾಮಾನ್ಯವಾಗಿ ಬರ್ತಾ ಇರ್ತೀನಿ. ಈ ದೇವ್ರಿಗೆ ಪ್ರಾರ್ಥನೆ ಮಾಡಿದ್ದೇವೆ, ಈ ಸಾರಿ ಒಳ್ಳೆ ಮಳೆ ಬೆಳೆ ಬರಲಿ, ಎಲ್ಲ ಸಮೃದ್ಧಿಯಾಗಿರಲಿ, ಜನ ಎಲ್ಲ ಧರ್ಮದ ಎಲ್ಲ ವರ್ಗದ ಜನರು ಕೂಡ ಶಾಂತಿಯಿಂದ ಬಾಳಿ ಬದುಕಬೇಕು. ಹಾಗೆ ಪರಮಾತ್ಮನಿಗೆ ಸಂತೋಷ ಆಗ್ತದೆ ಮತ್ತು ಆಶೀರ್ವಾದ ನಮಗಿರ್ತದೆ. ಆದ್ದರಿಂದ ಇಲ್ಲಿ ಬಂದರೆ ಗಣೇಶನು, ಪಾರ್ವತಿ ಪರಮೇಶ್ವರಿ ಎಲ್ರಿಗೂ ಕೂಡ ಪೂಜೆ ಮಾಡಿಕೊಂಡು ರೆಗ್ಯುಲರ್ ಆಗಿ ಅದು ವಾಡಿಕೆ ಇದೆ. ಇವತ್ತು ಕೂಡ ಈ ಕಾರ್ಯಕ್ರಮಕ್ಕಾಗಿ ನನ್ನನ್ನು ಈ ಸಮಿತಿಯ ಅಧ್ಯಕ್ಷರಾದಂಥ ಮಾಜಿ ಚೇರ್ಮನ್ರಾದಂಥ ಮಂಜಣ್ಣ ಮತ್ತು ಎಲ್ಲ ದೇವಸ್ಥಾನದ ಕಮಿಟಿ, ಗ್ರಾಮ ಪಂಚಾಯತಿ ಕಮಿಟಿ ಎಲ್ಲ ಮುಖಂಡರು ಕೂಡ ವಿಶೇಷವಾಗಿ ಇವತ್ತು ನನ್ನ ಆಹ್ವಾನ ಕೂಡ ಕೊಟ್ಟು ಕರೆಸಿದ್ದಾರೆ. ರೈಟ್, ಇವರು ಮಾಜಿ ಅಧ್ಯಕ್ಷರು ಕೂಡ, ಈ ದೇವಸ್ಥಾನ ಈ ಸಮಿತಿಯ ಅಧ್ಯಕ್ಷರು ಕೂಡ ಮಂಜುನಾಥ್ ಅವರು ಒಳ್ಳೆಯ ಸೇವೆ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಕೂಡ ಏನೇ ಕೆಲಸಗಳಿರಲಿ ಈ ದೇವ್ರ ಕರದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಅತ್ಯುತ್ತಮವಾದಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ದೇವಸ್ಥಾನ ಕಮಿಟಿಯ ಮಂಜಣ್ಣ ಜೊತೆಯಲ್ಲಿ ಎಲ್ಲರಿಗೂ ಕೂಡ ಅರ್ಚಕರು ಕೂಡ ಭಗವಂತ ಆಯುರಾರೋಗ್ಯ ಭಾಗ್ಯವನ್ನು ಕೊಡಲಿ, ಒಳ್ಳೆಯದಾಗಲಿ ಅಂತ ದೇವರಿಗೆ ಪ್ರಾರ್ಥನೆ ಮಾಡ್ತೀನಿ.
ಸರ್, ಕ್ಷೇತ್ರದ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಶಾಸಕರು ಇಲ್ಲಿ ಆರೋಪ ಮಾಡಿದ್ದಾರೆ ಸರ್.
ಶುಭವಾಗಲಿ. ಅವರಿಗಿರುವ ಇತಿಮಿತಿ ಹಣದಲ್ಲಿ ಅವರು ಅಭಿವೃದ್ಧಿ ಮಾಡ್ತಾರೆ. ಈ ಸಾರಿ ನಾವು ಕೂಡ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸಭೆಯಲ್ಲಿ ಘೋಷಣೆ ಮಾಡಿದ್ದಾರೆ, ಪಕ್ಷಾತೀತವಾಗಿ ಎಲ್ಲ ಶಾಸಕರು ಕೂಡ ವಿಧಾನಸಭಾ ಕ್ಷೇತ್ರಕ್ಕೆ ಅಭಿವೃದ್ಧಿಗಾಗಿ ಅನುದಾನ ಕೊಡೋದು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಎಲ್ಲ ಅಭಿವೃದ್ಧಿ ಆಗ್ತದೆ. ಈ ಸಾರಿ ಎಲ್ಲ ಪ್ರಾರಂಭ ಆಗ್ತದೆ. ಸ್ವಲ್ಪ ಹೋದ ವರ್ಷದಲ್ಲಿ ಕಡಿಮೆ ಇರ್ಬೋದು, ಈ ಸಾರಿ ಎಲ್ಲ ಕಡೆ ಕೂಡ ಅಭಿವೃದ್ಧಿಗೆ ಹಣವನ್ನು ಕೊಡ್ತಾರೆ, ಅಭಿವೃದ್ಧಿ ಆಗ್ತದೆ.
ಸರ್, ವೇಮಗಲ್ ಪಟ್ಟಣ ಪಂಚಾಯತಿ ಸರ್ ಕಾಂಗ್ರೆಸ್ಗೆ ಹಿನ್ನಡೆ ಆಗಿದೆ. ಅಂದರೆ ಸಾಕಷ್ಟು ಏನು ಕಾಂಗ್ರೆಸ್ ನಾಯಕರನ್ನ ಕಡೆಗಣಿಸಿರೋ ನಿಟ್ಟಿನಲ್ಲಿ ಇವತ್ತು ಹಿನ್ನಡೆ ಆಗಿದೆ ಅಂತ.
ಜವಾಬ್ದಾರಿ ತಗೊಂಡದ್ದವ್ರನ್ನ ಕೇಳಬೇಕು ನೀವು. ಇಲ್ಲಿ ಯಾರು ಜವಾಬ್ದಾರಿ ತಗೊಂಡಿದ್ರು ಅವ್ರನ್ನ ಕೇಳಿದರೆ ಅವರಿಂದ ಉತ್ತರ ಏನು ಬರ್ತದೆ, ಅದಕ್ಕೆ ನಾನು ಇದಕ್ಕೆ ಉತ್ತರ ಕೊಡೋದಿಲ್ಲ.
ಕೆಲವು ನಾಯಕರನ್ನ ವಿಶ್ವಾಸಕ್ಕೆ ತಗೊಂಡಿಲ್ಲ, ಅದರ ಎಫೆಕ್ಟ್ ಅಂತಾರೆ, ನಿಜನ?
ಅಲ್ಲ ಸರ್, ಜಿಲ್ಲಾಧ್ಯಕ್ಷರನ್ನು ಕಡೆಗಣಿಸಿದ್ರು ಮತ್ತು ಸ್ಥಳೀಯ ನಾಯಕರನ್ನ ಯಾರನ್ನೂ ಪರಿಗಣಿಸಿಲ್ಲ ಅಂತ ಆರೋಪ ಇದೆ ಸರ್.
ಅದು ಅವ್ರನ್ನೇ ವಿಚಾರ ಮಾಡಿ, ಬೇರೆ ಏನನ್ನಿದ್ರೆ ಕೇಳಿರಿ.
ಸರ್, ಶಕ್ತಿ ಹಣ ಬರ್ತಾ ಇಲ್ಲ.
ನಿಮಗೂ ಎಲ್ಲ ಒಳ್ಳೇದಾಗಲಿ.
ಶಕ್ತಿ ಹಣ
ಅಲ್ಲ ಅಲ್ಲ ಸರ್, ಅಲ್ಲ, ನಿಮ್ಮನ್ನು ಕರೆದಿಲ್ಲ ಸರ್ ಎಲೆಕ್ಷನ್ಗೆ.
ಗಣೇಶನ ಹಬ್ಬ ನಿಮ್ಮ
ಸರ್, ಮಹಿಳಾ ಶಕ್ತಿ 3 ತಿಂಗಳಿಂದ ಬರ್ತಾ ಇಲ್ಲ.
ಎಲ್ಲ ಹಣ ಬರ್ತದೆ, ಏನು ತೊಂದರೆ ಇಲ್ಲ.
ಯಾವಾಗ ಸರ್?
ಅಕ್ಕಿ ಸಮೃದ್ಧಿಯಾಗಿ ಕೊಡ್ತಾ ಇದ್ದೀವಿ, 10-10 kg, ಎಲ್ಲರೂ ನೆಮ್ಮದಿಯಾಗಿದ್ದಾರೆ.
2000 ರೂಪಾಯಿ ಬಂದಿಲ್ಲ ಅಂತ
ಹಣದ 2000 ಕೂಡ ಬರ್ತದೆ, ಸ್ವಲ್ಪ ತಡ ಆಗಿರ್ಬೋದು. ಹೋದ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಕೂಡ ತಗೊಂಡಿದ್ದೀವಿ. ಆದಷ್ಟು ಬೇಗ ಎಲ್ಲ ಕಡೆ ಕೊಡಬೇಕು. ಬಹಳ ಮುಖ್ಯವಾದಂಥ ವಿಷಯ
ಸರ್. ಧರ್ಮಸ್ಥಳ
ಪೂರ್ತಿ ನೀವೇ ಕೇಳಿ.
ಎತ್ತಿನಹೊಳೆ ಕಾರ್ಯಕ್ರಮ ಕೋಲಾರದಲ್ಲಿ ನಾವು ಪ್ರಾರಂಭ ಮಾಡಬೇಕಂತ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಕೇಳ್ಕೊಂಡಿದ್ವಿ. ನಂದಿ ಬೆಟ್ಟದಲ್ಲಿ ಕ್ಯಾಬಿನೆಟ್ ತೀರ್ಮಾನ ಆಯಿತು. ಇಲ್ಲಿ ಸುಮಾರು 6,000 ಕೋಟಿ ಹಣ ಹೆಚ್ಚಿಗೆ ಬೇಕಾಗ್ತದೆ. ಪೈಪ್ಲೈನ್ ಕೆಲಸ ಪ್ರಾರಂಭ ಆಗಿದೆ. ಒಂದು ವರ್ಷ 26 ಕಡೆಯ ಒಳಗಡೆ ಮುಳುಬಾಗಿಲಿನ ಕಡೆಯ ಗ್ರಾಮ ನಂಗಲಿ, ಅಲ್ಲಿಗೂ ಕೂಡ ನೀರು ಕೊಡಬೇಕಂತ ನಿರ್ಣಯ ಆಗಿದೆ. ಖಂಡಿತವಾಗಿ ಕೂಡ ನೀರು ಕೊಡ್ತೀವಿ. ಈ ಸರ್ಕಾರ ನುಡಿದಂತೆ ಎಲ್ಲದರಲ್ಲೂ ನಡೆದಿದೆ. ಈ ಎತ್ತಿನಹೊಳೆ ಕಾರ್ಯಕ್ರಮ ಕೂಡ ಯಶಸ್ವಿ ಆಗ್ತದೆ. ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಎಲ್ಲ ಜಿಲ್ಲೆಗಳಲ್ಲಿ ಪ್ರತಿ ಹಳ್ಳಿಗೂ ಪ್ರತಿ ಮನೆಗೂ ಕೂಡ ಕುಡಿಯೋ ನೀರನ್ನು ಕೊಡುವಷ್ಟು ನೀರಿದೆ. ನೀರು ಸಂಶಯಾಸ್ಪದ ಪಡಬೇಕಾಗಿಲ್ಲ. 22 TMC ನೀರಿದೆ. ಅದರಲ್ಲಿ ಕುಡಿಯೋ ನೀರಿಗೆ ಈ 3 ಜಿಲ್ಲೆಗೂ ಬೇಕಾಗಿರೋದು 16 TMC.
ಎರಡಿದಾವೆ ತಡಿ.
ಈಗಾಗಲೇ ನಮ್ಮ ಹತ್ರ 18ರಿಂದ 20 TMC ನೀರಿದೆ. ಆದ್ದರಿಂದ ಮಾನ್ಯ ಉಪಮುಖ್ಯಮಂತ್ರಿಗಳು ಜಲಸಂಪನ್ಮೂಲ ಸಚಿವರು ಆಗಿದ್ದಾರೆ. ಅವರಿಗಾಗಲೇ ಆದೇಶ ಕೊಟ್ಟಿದ್ದಾರೆ. ಕಾಲುವೆಗಳ ಕೆಲಸ ಪ್ರಾರಂಭ ಆಗಿದೆ. ಆದಷ್ಟು ಬೇಗ ಕುಡಿಯೋ ನೀರಿಗೆ ಏನು ನುಡಿದಂತೆ ನಡೀತೀವಿ. ಇದಕ್ಕಾಗಿ ಮಾಧ್ಯಮ ಮಿತ್ರರ ಸಮೇತ ನೀವೆಲ್ಲರೂ ಕೂಡ ಹೋರಾಟ ಮಾಡಿದಿರಿ, 2 ಜಿಲ್ಲೆ 3 ಜಿಲ್ಲೆಯವರೂ. ಅದಕ್ಕೆ ಕುಡಿಯೋ ನೀರಿದ್ದು ನಮ್ಗೆ ಆದ್ಯತೆ ಇದೆ. ಎತ್ತಿನ ಹೊಳೆಯ ನೀರು ಕುಡಿಯೋದಕ್ಕೆ ಪ್ರತಿ ಗ್ರಾಮಗೂ ಬರುತ್ತೆ.
ಸರ್, ಇತ್ತೀಚೆಗೆ
KC ವ್ಯಾಲಿನೇ ಬಂದಿಲ್ಲ ಸರ್ ಮುಳುಬಾಗಿಲಿಗೆ ಇನ್ನು.
KC valley ಹೋದ ಸಾರಿ ಸ್ವಲ್ಪ ಮಳೆ ಕಡಿಮೆ ಆಯಿತು, ನೀರು ಕಡಿಮೆ ಆಯಿತು. ಆದರೂ ಕೂಡ ಈ ಸಾರಿ ಮಳೆ ಚೆನ್ನಾಗಿ ಪ್ರಾರಂಭ ಆಗಿದೆ. ಮೊದಲು ಏನು ಕೊಡಬೇಕಂತಿತ್ತು ಅಷ್ಟು ನೀರು ಕೂಡ ಬರ್ತದೆ.
ಸರ್, ಮುಖ್ಯಮಂತ್ರಿ ಸರ್, ನಾಸ್ತಿಕರ
ದಸರಾ ಉದ್ಘಾಟನೆ ಸರ್, ದಸರಾ ಉದ್ಘಾಟನೆ ವಿವಾದ ಆಗಿದೆಯಲ್ಲ ಸರ್,
ವಿವಾದವೇನು ಕೇಳಬೇಡ್ರಿ, ನನ್ನ ಹತ್ರ ಉತ್ತರನೇ ಬರಲ್ಲ.
ವಿವಾದ
ಧರ್ಮಸ್ಥಳದ
ಏನನ್ನ
ಆದ್ರೂ ಸರ್ ನಿಮ್ಮ ಅನಿಸಿಕೆ ಸರ್?
ಸರ್, ಧರ್ಮಸ್ಥಳದ ಸರ್, ಕೃಷ್ಣಾ ನದಿ ನೀರು ಪಕ್ಕದಲ್ಲೇ ಹರಿಯುತ್ತೆ ಸರ್, ನಮ್ಗೆ ಸಿಗ್ತಾ ಇಲ್ಲ ಸರ್.
ಅಭಿವೃದ್ಧಿ ಕೆಲಸ ಹೇಳ್ರಿ. ನೋಡ್ರಿ,
ಸರ್, ಕೃಷ್ಣಾ ನದಿ ನೀರು,
ಅರ್ಥ ಮಾಡ್ಕೊಳ್ಳಿ.
ಹಾಂ ಸರ್, ತಡ್ರಿ ಒಂದು ನಿಮಿಷ ಹೇಳ್ತಾರೆ.
ಕೃಷ್ಣಾ ನದಿ ನೀರು.
ನೀವು ಪೋತಲೂರು ವೀರಬ್ರಹ್ಮಯ್ಯನವರ ಕತೆ ಓದಿದ್ರೆ ಈ ಪ್ರಶ್ನೆ ನೀವು ಕೇಳಲ್ಲ.
ಹೇಳ್ಬಿಡಿ ಸರ್.
ಯಾರವರು? ಅವ್ರ ಶಿಷ್ಯ ಯಾರು? ಮುಸಲ್ಮಾನ್. ಅವರ ಶಿಷ್ಯ ಯಾರು? 600 ಶತಮಾನಗಳ ಹಿಂದೆ ಆ ಪೋತಲೂರು ವೀರಬ್ರಹ್ಮಯ್ಯನವರ ಶಿಷ್ಯ ಮುಸಲ್ಮಾನ್ ಬಂದು. ಭಕ್ತಿಗೆ, ದೈವಭಕ್ತಿಗೆ ಜಾತಿ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ನಡಿ.
ಸರ್ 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 ಒಂದೇ ನಿಮಿಷ. ಸರ್, ಇತ್ತೀಚೆಗೆ ಸರ್, ಅಂದ್ರೆ CM.